Welcome back to my channel ನನ್ನ ಸ್ನೇಹಿತರೆ. ಇವತ್ತು ಏನು ಅಂದರೆ ಒಂದು ಸೈಡ್ ಡಿಶ್ ಕಂಡ್ರೆ ಒಂದು ಲೈಟಾಗಿ ಒಂದು ಗ್ರೇವಿ ಟೈಪ್ ಇರುತ್ತೆ ಅದು. ಈ ಕಡ್ಡಿ ಮೀನು ಇರುತ್ತೆ ನೋಡಿ, ಅದರದ್ದು ಗ್ರೇವಿ ಮಾಡೋಣ ಒಂದು ಸಿಂಪಲ್ಲಾಗಿ. ಇಲ್ಲಿ ಕಾಲು ಟೀ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ, ಒಂದು ಎರಡು ಬೆಳ್ಳುಳ್ಳಿ, ಒಂದು ಮೂರರಿಂದ ನಾಲ್ಕು ತುಂಡು ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ, ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ. ಖಾರ ಇತ್ತು ಅಂದರೆ ಕಮ್ಮಿ ತೊಗೊಳ್ಳಿ, ಖಾರ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಇದು ಮೆಣಸಿನ್ಕಾಯಿ ಖಾರ ಇಲ್ಲದೇ ಇರೋದ್ರಿಂದ ನಾನಿಲ್ಲಿ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಮೆಣಸು ಸಹ ಹಾಕ್ತಾಯಿದ್ದೀವಿ, ಖಾರ ಇದಾಗಬೇಕು. ಹಾಗೆ ಇಲ್ಲಿ ಒಂದು ಟೊಮೊಟೊ, ಒಂದು ಈರುಳ್ಳಿ, ಎರಡು ಸಹ ಮೀಡಿಯಮ್ ಸೈಜು. ಇಲ್ಲಿ ಆರರಿಂದ ಏಳು ಲವಂಗ, ಒಂದು ಸಣ್ಣ ಪೀಸಷ್ಟು ಚಕ್ಕೆ, ಇಲ್ಲಿ ಕಾಲು ಟೀ ಸ್ಪೂನಷ್ಟು ಅರಿಶಿನ. ಫಸ್ಟ್ ಏನು ಮಾಡೋಣ ಅಂದರೆ ಈ ಕಡ್ಡಿ ಮೀನು ಇದೆಯಲ್ಲ, ಅದಕ್ಕೆ ನೀರು ಹಾಕ್ಬಿಟ್ಟು ಸೋಕ್ ಮಾಡಿ ಇಟ್ಕೊಳ್ಳೋಣ. ಯಾಕೆಂದರೆ ಇದು ಮೀ ಈ ಕಡ್ಡಿ ಮೀನು ತುಂಬ ಹಾರ್ಡ್ ಇರೋದ್ರಿಂದ ಇದು ನೀರಲ್ಲಿ ಚೆನ್ನಾಗಿ ಸೋಕಾಗಬೇಕು. ಮಿನಿಮಮ್ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಅದು ಮೀನು ಸೋಕಾಗಲಿ ನೀರಲ್ಲಿ. ಅಷ್ಟರೊಳಗೆ ನಾವು ಇಲ್ಲಿ ಏನು ತಟ್ಟೆಲಿ ಏನು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀವೋ ಅದನ್ನೆಲ್ಲ ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಕ್ಲೀನಾಗಿ ನೀಟಾಗಿ ಫುಲ್ಲು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಮೀನು ಸಹ ಚೆನ್ನಾಗಿ ಸೋಕಾಗಿದೆ. ಈಗ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿ ಎಣ್ಣೆ ಕಾಯಿಸ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾನಿಲ್ಲಿ ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ, ಯಾಕೆಂದರೆ ಆ ಕಡ್ಡಿ ಮೀನಲ್ಲಿ ಎಣ್ಣೆ ಅಂಶ ಇರೋದಿಲ್ಲ, ಅದಕ್ಕಾಗಿ. ಈಗ ಎಣ್ಣೆ ಕಾದಿರಬೇಕಾದ್ರೆ ಒಂದು ಅರ್ಧದಷ್ಟು ಈರುಳ್ಳಿ ಹಾಕ್ಕೊಳ್ಳೋಣ. ಇದನ್ನೊಂದು ಚೆನ್ನಾಗಿ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿರೋ ಅಂಥ ಮಸಾಲೆ ಏನಿದೆಯೋ ಅದನ್ನು ಹಾಕ್ಕೊಳ್ಳೋಣ. ನಾವು ಈ ಗ್ರೇವಿ ಮಾಡಬೇಕಾದ್ರೆ ಸ್ನೇಹಿತರೆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮಲ್ಲಿ ಬೇಡ. ಇಲ್ಲಿ ನೋಡಿ ಸ್ನೇಹಿತರೆ, ಮಸಾಲೆ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ಹಸಿ ಮಸಾಲೆ ಹಾಕಿರೋದ್ರಿಂದ ಆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಲಿ. ಈ ಗ್ರೇವಿಗೆ ಮಾತ್ರ ಎಷ್ಟು ಉಪ್ಪು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಯಾಕೆಂದರೆ ಆ ಮೀನಲ್ಲಿ ಉಪ್ಪಿರುತ್ತೆ. ಈಗ ಈ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಎಣ್ಣೆ ತೇಲ್ಕೊಂಡು ಬರಬೇಕು, ಆಗ ಮೀನನ್ನು ಹಾಕುವ. ಲೋ ಫ್ಲೇಮಲ್ಲಿ ಒಂದು ಲಿಡ್ ಮುಚ್ಚಿ ಫ್ರೈ ಮಾಡೋಣ ಸ್ನೇಹಿತರೆ ಮಸಾಲೆನ. ಇಲ್ಲಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಲೋ ಫ್ಲೇಮಲ್ಲಿ ಮಸಾಲೆ ಎಲ್ಲ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಸೈಡಲ್ಲಿ ತೇಲ್ ಬರ್ತಾ ಇದೆ. ಈಗ ಈ ಸ್ಟೇಜಲ್ಲಿ ನಾವೇನು ಮೀನನ್ನ ನೀರಲ್ಲಿ ಇಟ್ಕೊಂಡಿದ್ವೋ ಅದನ್ನು ಇಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಹಾಗೆ ಇದಕ್ಕೆ ಸ್ವಲ್ಪ ಇದು ನೀರು ಹಾಕ್ಕೊಳ್ಳೋದನ್ನ, ಯಾಕೆಂದರೆ ಅದು ಮೀನು ಬೇಯಲಿಕ್ಕೆ, ಇದು ಮೀನು ಹಾರ್ಡ್ ಇರೋದ್ರಿಂದ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊತದೆ. ಅದಕ್ಕೋಸ್ಕರ ಸ್ವಲ್ಪ ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಇದರಲ್ಲೇ ಈ ನೀರಲ್ಲೇ ಬೇಯಲಿ.
ನೋಡಿ ಸ್ನೇಹಿತರೆ, ಇಷ್ಟು ತೆಳುವಾಗೋಷ್ಟು ನಾನು ನೀರು ಹಾಕಿದ್ದೀನಿ. ಈಗ ನೀವು ಒಂದು ಕುದಿ ಬಂದ ಮೇಲೆ ಇದನ್ನು ಉಪ್ಪು ನೋಡಿ, ಹೆಚ್ಚು ಕಮ್ಮಿ ಉಪ್ಪು ನೋಡಿ ಹಾಕ್ಕೊಳ್ಳೋಣ. ಇವಾಗ ಇದು ಒಂದು ಎರಡು ಕುದಿ ಬರಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ ಸ್ನೇಹಿತರೆ ಇದನ್ನೀಗ. ಇಲ್ಲಿ ನೋಡಿ ಸ್ನೇಹಿತರೆ, ಫಿಶ್ ಗ್ರೇವಿ ರೆಡಿಯಾಗಿದೆ. ಇದು ಬೆಂದಿದೆಯೋ ಬೆಂದಿಲ್ಲೋ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದು ಅನ್ನೋದಾದರೆ, ಒಂದು ಸ್ಪೂನಲ್ಲಿ ಹೀಗೆ ತಗೊಂಡು ಅದನ್ನು ಕೈಯಲ್ಲಾದರೂ ನೀವು ಮ್ಯಾ ಮ್ಯಾಶ್ ಮಾಡಿ ನೋಡಿ, ಇಲ್ಲಾಂದರೆ ಹೇಗಾದರೂ ಮ ಚಮಚದಿಂದನಾದರೂ ನೋಡ್ಬೋದು. ಇದು ಮೆತ್ತಗಿರುತ್ತೆ, ಆಗ ಇದು ಗ್ರೇವಿ ರೆಡಿಯಾಗಿದೆ ಅಂತ. ನೀವು ಇದನ್ನು ನೀವು ತೆಳುವಾದರೂ ಮಾಡ್ಕೋಬೋದು, ಗಟ್ಟಿ ಆದರೂ ಮಾಡ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಸೆಮಿ ಗ್ರೇವಿ ಟೈಪ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಇದು ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಫಿಶ್ ಕರಿ ರೆಡಿಯಾಗಿದೆ ಸ್ನೇಹಿತರೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಸಿಂಪಲ್ಲಾಗಿ ಮಾಡುವಂಥ ಒಂದು ಸೆಮಿ ಫಿಶ್ ಗ್ರೇವಿ ಇದು. ಇದು ಅನ್ನಕ್ಕೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಕಂಡ್ರೆ. ಹಾಗೆ ಏನಾದರೂ ಇದು ಇನ್ನೊಂದು ಸ್ವಲ್ಪ ಡ್ರೈ ಟೈಪ್ ಮಾಡಿಕೊಂಡ್ರೆ ಈ ಬೇಳೆ ಸಾರಿಗೆ ರಸಮ್ ಅನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಹಾಗೆ ಇದನ್ನು ಮನೇಲಿ ಎಲ್ಲರೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.